ರಾಜ್ಯ ಸರ್ಕಾರ ಕಂಬಳ ಉತ್ತೇಜನಕ್ಕೆ ಬದ್ಧವಾಗಿದ್ದು, ತುಳುನಾಡಿನ ಈ ಕಲೆಯನ್ನು ಬೆಳೆಸಲು ಒಂದು ಕೋಟಿ ಅನುದಾನ ನೀಡಿದೆ ಎಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಚಿವ ಬಿ.ನಾಗೇಂದ್ರ ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ನರಿಂಗಾನದ ಲವಕುಶ ಜೋಡುಕೆರೆ ಕಂಬಳ ಸಮಿತಿ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ದ್ವಿತೀಯ ವರ್ಷದ ಹೊನಲು ಬೆಳಕಿನ ಕಂಬಳೋತ್ಸವದಲ್ಲಿ ಅವರು ಭಾಗವಹಿಸಿದ್ದರು.
ಕೊಡಬೇಕು ಅನ್ನುವಂಥ ಅನುಭವ ಕೂಡ ಅವರಿಗೆ ಈ ವಯಸ್ಸಿನಲ್ಲಿ ಬಂದಿದೆ.
ಬಳಿಕ ನಾಗೇಂದ್ರ, ಇಂದು ಕಂಬಳಕ್ಕೆ ದೇಶ ಮಾತ್ರವಲ್ಲ ವಿದೇಶದಲ್ಲಿಯೂ ಮನ್ನಣೆ ದೊರೆತಿದೆ. ಯುವ ಸಮುದಾಯ ಕಂಬಳದತ್ತ ಆಕರ್ಷಿತರಾಗುತ್ತಿದ್ದಾರೆ. ಪ್ರವಾಸೋದ್ಯಮ ಇಲಾಖೆಯಿಂದ ಕಂಬಳಕ್ಕೆ ಐದು ಲಕ್ಷ ರೂಪಾಯಿ ಮಂಜೂರು ಮಾಡಿದೆ ಎಂದು ತಿಳಿಸಿದರು.
ಪ್ರತಿಯೊಬ್ಬರು ಕೂಡ ಬಹಳಷ್ಟು ಮನಸ್ಫೂರ್ತಿಯಾಗಿ ಸಂತೋಷವಾಗಿ ಇವತ್ತು ನಾನು ಈ ಒಂದು ಕಂಬಳ ವೀಕ್ಷಣೆ ಮಾಡಿ ನನಗೆ ಹೊಸ ಅನುಭವ ತಂದು ಕೊಟ್ಟಿದ್ದೀರಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ಇವತ್ತು ಆಯೋಜಕರು ಇವತ್ತು ಇಲಾಖೆ ಬಗ್ಗೆ ಕೂಡ ಕೆಲವರು ಕೇಳಿದ್ರು. ಇದನ್ನ ಖಂಡಿತವಾಗಿ ಕೂಡ ನಾನು ಕೂಡ ಕಂಬಳಕ್ಕೆ, ಮಂಗಳೂರಿನ ಕಂಬಳಕ್ಕೆ ಪ್ರೋತ್ಸಾಹ ಕೊಡಬ ಕೊಡಬೇಕಂತೇಳಿ ಕಳೆದ ಬಾರಿ ಇವತ್ತು ಮಂಗಳೂರಿನ ಕಂಬಳವನ್ನ ಬೆಂಗಳೂರಿಗೆ ಕೂಡ ತೆಗೆದುಕೊಂಡು ಬಂದಾಗ ಅಲ್ಲಿನ ಅಲ್ಲಿ ನಡೆಯುವಂತ ಕಂಬಳಕ್ಕೆ ಕೂಡ ನಮ್ಮ ಇಲಾಖೆಯಿಂದ ಕೂಡ ಒಂದು ಕೋಟಿ ರೂಪಾಯಿಯನ್ನು ಕೂಡ ನಾವು ಕೊಟ್ಟಿದ್ದೀವಿ ಇವತ್ತು.
ನರಿಂಗಾನದಿಂದ ಮೋರ್ಲದಲ್ಲಿ ನಡೆಯುವ
ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್, ತುಳುನಾಡಿನ ಕೃಷಿ ಹಾಗೂ ಸಂಸ್ಕೃತಿಯೊಂದಿಗೆ ಬೆಸೆದುಕೊಂಡಿರುವ ಕಂಬಳ ನಾಡಿನ ಹೆಮ್ಮೆಯ ಕಲೆಯಾಗಿದ್ದು ರಾಷ್ಟ್ರಮಟ್ಟದಲ್ಲಿ ಮನ್ನಣೆ ಪಡೆಯುತ್ತಿದೆ. ಇಂತಹ ಕಂಬಳ ಕ್ರೀಡೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸರ್ಕಾರ ಕಂಬಳ ನಡೆಸುತ್ತಿರುವುದು ಖುಷಿಯ ಸಂಗತಿ. ಕಂಬಳ ನಮ್ಮ ಸಾಂಸ್ಕೃತಿಕ ಪ್ರತೀಕವಾಗಿದ್ದು ಮತ್ತಷ್ಟು ಉತ್ತುಂಗಕ್ಕೆ ಇರಲಿ ಎಂದು ಅಭಿಪ್ರಾಯಪಟ್ಟರು.
ಎಲ್ಲಾ ಜಾತಿ, ಎಲ್ಲಾ ಮತ್ತೆಲ್ಲ ವರ್ಗದವರು, ಎಲ್ಲಾ ಪಕ್ಷದವರು, ಎಲ್ಲಾ ಸಂಘ ಸಂಸ್ಥೆಯವರು, ಎಲ್ಲಾ ಸಂಘಟನೆಯವರು ಕೂಡ ಇಲ್ಲಿ ಒಂದು ಸೌಹಾರ್ದತೆಯ, ಪ್ರೀತಿಯ, ಸೋದರತೆಯ ಒಂದು ಕಂಬಳೋತ್ಸವ ಇವತ್ತು ಅತ್ಯಂತ ಸಂತೋಷ. ಬಹುಶಃ ಕಳೆದ ಸಲ ನಾವು ಪ್ರಪ್ರಥಮ ಮಾಡಿದ್ದೀವಿ, ಅದರ ಅತ್ಯಂತ ಯಶಸ್ವಿಯಾಗಿದೆ. ಈ ಸಲ ಅದಕ್ಕಿಂತ ಉತ್ತಮ ಯಶಸ್ವಿ ಆಗ್ತಾ ಇವತ್ತು ಬಂದಿದೆ. ನನಗೆ ಮುಂದಿನ ವರ್ಷ ಇದಕ್ಕಿಂತಲೂ ಯಶಸ್ವಿ ಆಗ್ಲಿಕ್ಕೆ ಆ ಸರ್ವ.